ಬರ್ಸ ಬತ್ತದ ಪೂರ ಪಚ್ಚನೆ ಪಚ್ಚನೆ ತೋಜೊಂದಿತ್ತೆ. ಕಾಂಡೆ ಬರ್ಸ ಬೈದುಂಡು, ಬರ್ಸ ಬತ್ತದು ಪಚ್ಚನೆ ಪಚ್ಚನೆ ತೋಜೊಂದುಂಡು. ಅಂಚನೆ ಚಾ ಪರಿಯರ ದಾದ ತಿಂಡಿ? ಎಂಕ್ಲ ದೋಸೆ ತಿಂಡಿ. ಅಂಚ ಇನಿ ದಾದ ಟಿಪ್ಸ್ ಪಂಡ ನಿಕ್ಲೆಗ್ ಪೀರಿಯಡ್ ಆಪುನ ಬಂಜಿ ಬೇನೆ ಆಪುಂಡತೆ, ಅಪಗ ಅಪಗ ದಾದ ಮರ್ದ್ ಮಲ್ಪೊಲಿ ಪಂಡುದು ಒಂಜಿ ಟಿಪ್ಸ್ ಪನ್ಪೆ, ನಿಕ್ಲೆ ಐನ್ ಫಾಲೋ ಮಲ್ಪುಲೆ. ಪೋಯಿ ದಾದ ಮರ್ದ್ ಪನ್ಪೆಂದ್ ಕೇನ್ಕ ತೂಕ ದಾದ ಮರ್ದ್ ಪನ್ಪೆಂದ್. ಮಸ್ತ್ ಮೋಡ ಆತುಂಡು ಬರ್ಸ ಬತ್ತ್ ಪೋಯಿನಾತೆ. ಬಾಬಾ ಏಯ್ ಏಯ್ ಲೋಟ ಬತ್ತಲ್ಲ, ಲೋಟ ಬತ್ತ ಉರ್ಚಿ. ಜೀರ್ದರಿ ಉಂಡತೆ ಇಂತೆ ಒಂಜಿ ಒಂಜಿ ವಾರ ಉಂಡು ಪನ್ನಗ ಜೀರ್ದರಿನ್ ಪೊತ್ಪರೆಜ್ಜಿ ಅಂಚನೆ ಪೊಡಿ ಮನ್ಪೊಡು. ಮಿಕ್ಸ್ ಜಾರ್ಡ್ ಎಲ್ಯ ಜಾರ್ಡ್ ಮಿಕ್ಸರ್ ಪೊಡಿ ಮಲ್ತುದು ನೈಟ್ ನಮ ಜೆಪ್ಪುನಗ ದಿನೋಲ ಪರ್ದು ಜೆಪ್ಪೊಡು. ಪೊಡಿ ಮಿಕ್ಸ್ ಮಲ್ತ್ ಬೆಚ್ಚ ನೀರ್ಡ್ ಮಿಕ್ಸ್ ಮಲ್ತುದು ಡೈಲಿ ಪರೊಂದು ಬಲ್ಲಿ ನೈಟ್. ಅಂಚನೆ ನಿಕ್ಲೆನ ಡೇಟ್ ಮುಟ್ಟ ಬನ್ನಗ ಬಂಜಿ ಬೇನೆ ದಾಲ ಇಪ್ಪುಜಿ. ಎಂಕಲ ಗೊತ್ತಿಜ್ಜಂಡ್, ಎಂಕ್ ಫಸ್ಟ್ಗ್ ಅಂಚನೆ ಮಸ್ತ್ ಜನ ಪನ್ಪೆರ್ ಏನ ಗೊತ್ತುಂಡೆ ಬಂಜಿ ಬೇನೆ ಬೊಕ ಡೆಲಿವರಿ ಆಂಡ ಕರೆಕ್ಟ್ ಆಪುಂಡು ಪೂರ ಪಂದಿಪ್ಪೆರ್ ಅತೆ. ಐಕ್ ಪನ್ನಿ ಎಂಕ್ ಡೆಲಿವರಿ ಆಯಿಂದಕಲ ಕರೆಕ್ಟ್ ಆದಿಜ್ಜಾಂಡ್. ಬೊಕ ಎಂಕ್ ಉಂದೇ ಕಂಟಿನ್ಯೂ ಇತ್ತಲ ಉಂದೆನೆ ಕಂಟಿನ್ಯೂ ಮಲ್ಪೆರೊಂದುಲ್ಲೆ ಯಾನ್. ಪಂಡ ಬಂಜಿ ಬೇನೆಗ್ ಬಂಜಿ ಬೇನೆ ನಿಕ್ಲೆಗ್ ಬೆಸ್ಟ್ ಮರ್ದ್ ಉಂದು. ಏ ವಾವ್ ಯೂಟ್ಯೂಬ್ಲ ನಿಕ್ಲೆಗ್ ತಿಕ್ಕಂದುಂದು ನಿಕ್ಲೆ ಸರ್ಚ್ ಮಲ್ತಾರ್ಂಡ. ದಾಯೆ ಪಂಡ ಎಂಕ್ಲ ಗೊತ್ತಿಜ್ಜಿ, ಯಾನ್ ಮಸ್ತ್ ಯಾನ್ಲ ಚೆಕ್ ಮಲ್ತೆ ಬಂಜಿ ಬೇನೆಗ್ ದಾದಂಡ ಮರ್ದ್ ಉಂಡಾಂದ್. ಬೇತೆ ಬೇತೆ ಕೆಲ ಮರ್ದ್ ನಮಕ್ ಆಪುಜತೆ, ಐಕ್ಕೋಸ್ಕರ ಬನ್ನಿ ಜೀರ್ದರಿ ಬೆಸ್ಟ್ ಒಂಜಿ ಮರ್ದ್. ದಾಲ ಕಷಾಯ ಮನ್ಪೊಡು ದಾಲ ಇಜ್ಜಿ, ಪೊಡಿ ಮಲ್ತುದು ನೈಟ್ ಒಂಜಿ ಡೈಲಿ ಪರೊಂದು ಬತ್ತೆರ್ನ ನಿಕ್ಲೆಗ್ ಏತ್ ಚಮಚ ಒಂಜಿ ಚಮಚ ಒಂಜಿ ಚಮಚ ರಡ್ಡ್ ಚಮಚ ರಡ್ಡ್ ಚಮಚ ಪಾಡ್ದ್ ನೀರು ಪಾಡ್ದ್ ಬೆಚ್ಚ ನೀರು ಪಾಡ್ದ್ ಪರೊಂದು ಬರ್ಲಿ, ಬೆಸ್ಟ್ ಒಂಜಿ ನಿಕ್ಲೆಗ್ ರಿಸಲ್ಟ್ ತಿಕ್ಕುಂಡು. ಅಂಚನೆ ಬೊಂಡಲ ಆಪುಂಡು, ಕೆಲಕ್ಲೆಗ್ ಬೊಂಡಲ ಆಪುಂಡು. ಯಾನ್ ಬೊಂಡಲ ಪರ್ಪೆ, ಬೊಂಡಲ ಮಸ್ತ್ ತಂಪತೆ.
ಸುಸ್ತಾದಿಪ್ಪುಂಡು ಕೆಲವು ಬಂಜಿ ಬೇನೆ ಅಂದ್ ಪೂರ ಎಳ್ಳೊಂದಿಪ್ಪೆರ್. ಐಕ್ ಪೂರ ತಂಪುಂಡು ಬೊಂಡ. ಬೊಕ್ಕ ಅಂಚನೆ ಸ್ಪ್ರೈಟ್, ಎಂಕ್ಲ ಸ್ಪ್ರೈಟ್ ದಾಲ ಗೊತ್ತಿಜ್ಜಾಂಡ್. ಬೊಕ ಮೆಗ್ದಿ ಪಂಡೋಲು ಅಲೆಗ್ ಆಪುಂಡು ಸ್ಪ್ರೈಟ್ ಪರ್ಂಡಲ, ಕೆಲಕ್ಲೆಗ್ ಆಪುಂಡು ಸ್ಪ್ರೈಟ್ ಪರ್ಂಡಲ ಬಂಜಿ ಬೇನೆ ಒಂತೆ ಕಡಿಮೆ ಆಪುಂಡು. ಅಂಚನೆ ಕೆಲವು ಪನ್ಪೆರ್ ಪುಗಲ್ದ ಸುತ್ತ ಎಣ್ಣೆ ಪೂಜಿಂಡ ಕಡಿಮೆ ಆಪುಂಡು ಬಂಜಿ ಬೇನೆ ಅಂದ್. ಅವು ಒರಿ ಒರಿಯನ ಶರೀರಗಪ್ಪ, ಒರಿ ಒರಿಯಗ್ ಶರೀರಗ್ ಆಪುಂಡು ಅವು ಅಂಚ ಮಲ್ತುಂಡ. ಕೆಲವು ಪನ್ಪೆರ್ ಬೆಚ್ಚ ನೀರು ಕುಪ್ಪಿ ದಿಂಜಾದ್, ಪಂಡ ಬೆಚ್ಚ ಬೆಚ್ಚ ಅತ್ತ್, ಒಂತೆ ಉಗುರು ಬೆಚ್ಚ ನೀರು ಕುಪ್ಪಿಡ್ ದಿಂಜಾದ್ ಬಂಜಿದ ಮಿತ್ತ್ ಮಸಾಜ್ ಮಲ್ತುಂಡ ಕಡಿಮೆ ಆಪುಂಡು ಬಂಜಿ ಬೇನೆ. ಅವೆಲ್ಲ ಕೆಲದಕ್ಲೆಗ್ ಆವು, ಕೆಲದಕ್ಲೆಗ್ ಆವು ಆವಂದ್ ಪನರ ಆಪುಜಿ ಅವು ಒರಿ ಒರಿಯನ ಜೀವಗಪ್ಪತೆ. ಅಂಚ ಯಾನ್ ಮರ್ದ್ ಈತ್ ಪೂರ ಪನ್ಯ ಮರ್ದ್ಲ ಟ್ರೈ ಮಲ್ದೆ ಯಾನ್. ಟ್ರೈ ಮಲ್ತೆಕ ನಿಕ್ಲೆಗೊಂಜಿ ಹೆಲ್ಪ್ ಆಪುಂಡು ಯಾನೊಂಜಿ ಉಂದೊಂಜಿ ವೀಡಿಯೋ ಮಲ್ಪುಗ ಅಂದ್. ಇನ್ನೊಂಜಿ ಮಸ್ತ್ ಮೋಡ ಆತುಂಡು ಇನಿ ಕಾಂಡೆನೆ ಬರ್ಸ. ನಿಕ್ಲು ನೋಡು ಇಂಚನೆ ಬರ್ಸ ಬರೊಂದುಂಡ ಅಂದ್. ಏನ ಒಂಜಿ ಗಲ್ಗೆ ಪಿದೈ ಪಾರ ಬುಡೊಂದು ಇಜ್ಜಿ, ಆ ನಮ್ನಿಲ್ ಬರ್ಸ ಬರೊಂದುಂಡು. ನಿಕ್ಲೆ ಪೂರ ಲಾಂಬು ಪೂರ ತಿಕ್ಕುಂಡ, ಬೆರ್ಗೆ ಲಾಂಬು ಅಂಚ ಕರಲಾಂಬು ಪೂರ ತಿಕ್ಕುಂಡ ಕಮೆಂಟ್ ತೆರಿಪಲೆ. ಊರುಡು ಪೂರ ಇತ್ತೆ ಜಾಸ್ತಿ ಬರ್ಸ ತೆಡಿಲ್ ಬನ್ನಗ ಕರಲಾಂಬು ಬೆರ್ಗೆ ಲಾಂಬು ಪೂರ ತಿಕ್ಕುನು.
ಕಡ್ಡಿ ಕಿರತ್ ಕಡ್ಡಿಲ ಎಡ್ಡೆ ಬಂಜಿ ಬೇನೆಗ್, ಬಂಜಿ ಬೇನೆ ಒಂತೆ ಕಡಿಮೆ ಆಪುಂಡು. ಡೇಟ್ ದ ಡೇಟ್ ದಪಗ ಕಿರತ್ ಕಡ್ಡಿನ ನೀರ್ಡ್ ಮಿಗ್ ಬೆಚ್ಚ ನೀರ್ಡ್ ಮಿಕ್ಸ್ ಮಲ್ತಂಡ ನಾವು ಕಣ್ಣೀರು ಬುಡ್ಪುಂಡು. ಒಂಚ ಇತ್ತೆ ಅರ್ಧ ಲೋಟೆ ಅರ್ಧ ಲೋಟೆ ಪರೊಲಿ. ಇಂಚ ಬಂಜಿ ಬೇನೆ ಸುರಂಡಲ ಪರೊಲಿ, ಬಾರಿ ಎಡ್ಡೆ ಆಪುಂಡು ಮರ್ದ್ ಕಿರತ್ ಕಡ್ಡಿ.